Hi friends, welcome to my YouTube channel. ನೀವು ನೋಡ್ತಾ ಇದ್ದೀರಾ RoopaGowda vlog in Kannada recipe. ನಾನಿವತ್ತು ನಮ್ಮೂರಲ್ಲಿರೋ ಹಾಸನದಲ್ಲಿರೋ ಪುರದಮ್ಮ ಟೆಂಪಲ್ಗೆ ಹೋಗೋಣ ಅಂದ್ಕೊಂಡಿದ್ದೀನಿ. ಹಂಗಾಗಿ ಬೇಗ ಎದ್ದಿದ್ದೀನಿ. 2 ಗಂಟೆಗೆ ಎದ್ದು ಮನೆಯೆಲ್ಲ ಕೆಲಸ ಮುಗಿಸಿ 4:30 ಇವಾಗ ಟೈಮು. ಇವಾಗ ನಾನು ಪೂಜೆಗೆಲ್ಲ ರೆಡಿ ಮಾಡ್ಕೊಂಡು ಇವಾಗ ನಾನು ಪೂಜೆ ಮಾಡ್ತಾಯಿದ್ದೀನಿ. ಇಲ್ಲಿಂದ ಬೇಗ ಹೊರಟ್ರೆ ಮತ್ತೆ ರಿಟರ್ನ್ ಬೇಗ ಬರ್ಬೋದು ಅಂತ ನಾನು ಬೇಗನೆ ಎದ್ದು ರೆಡಿಯಾಗಿ ಹೊರಟಿದ್ದೀನಿ. ಇವಾಗೆಲ್ಲ ಆಯಿತು, ನಂದು ಪೂಜೆ ಎಲ್ಲ ಮುಗೀತು. ನಾನು ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನು ಅಂದರೆ, ನನ್ನ ಫ್ರೆಂಡ್ಸ್ ಎಲ್ಲ ಕೇಳ್ತಾರೆ, ಪುರದಮ್ಮ ಟೆಂಪಲ್ಗೆ ನಾವು ಯಾವತ್ತೂ ಹೋಗಿಲ್ಲ, ಯಾವ ಥರ ಹೋಗೋದು ಏನು ಅಂತ ಕೇಳ್ತಾರೆ. ಹಂಗಾಗಿ ಈ ವಿಡಿಯೋದಲ್ಲಿ ಫುಲ್ ಕಂಪ್ಲೀಟಾಗಿ ಎಲ್ಲ ವೀಡಿಯೋ ಮಾಡಿ ತೋರ್ಸೋಣ ಅಂದ್ಕೊಂಡಿದ್ದೀನಿ, ಯಾವ ಥರ ಹೋಗೋದು ಅಂತ. ಮುಗೀತು ನಂದು. ನಾನು ಇವಾಗ ರೆಡಿಯಾಗಿ ಮನೆ ಬೀಗ ಹಾಕೊಂಡು ಇವಾಗ ಹೊರಟಿದ್ದೀನಿ. ನೋಡ್ತಾ ಇರ್ಬೋದು ಫುಲ್ ಎಷ್ಟು ಕತ್ತಲೆ ಇದೆ ಅಂತ. ಇವಾಗ ಕರೆಕ್ಟಾಗಿ ಟೈಮ್ ಬಂದು 5 ಗಂಟೆ. ಫುಲ್ಲು ರೋಡಲ್ಲಿ ಯಾರೂ ಓಡಾಡ್ತಿಲ್ಲ. ಇವಾಗ ನಾನು ಗೊರಗುಂಟೆಪಾಳ್ಯಕ್ಕೆ ಬಂದೆ ಫಸ್ಟು. ಜನ ನೋಡಿ ನನಗೆ ಶಾಕ್ ಆಗೋಯಿತು, ಫುಲ್ಲು ಜನ. ಬಸ್ಸೆಲ್ಲ ಇನ್ನು ಮೆಜೆಸ್ಟಿಕ್ಕನ್ನೆಲ್ಲ ರೆಡಿಯಾಗಿ ಬರ್ತಿದ್ದಾವೆ. ಹಂಗಾಗಿ ನಾನು ಇವಾಗ ಮೆಜೆಸ್ಟಿಕ್ಕಿಗೆ ಹೋಗೋಣ ಅಂತ ಹೊರಟಿದ್ದೀನಿ. ನೋಡ್ತಾ ಇರ್ಬೋದು ನೀವು ಮೆಜೆಸ್ಟಿಕ್ಕಲ್ಲಿ ಎಷ್ಟು ಜನ ಇದ್ದಾರೆ ಅಂತ. ತುಂಬಾ ರಶ್ ಇದ್ದಾವೆ ಬಸ್ಗಳೆಲ್ಲ. ಹಂಗಾಗಿ ನಾನು ವೆಯ್ಟ್ ಮಾಡ್ತೀನಿ. ಇವತ್ತು ಹೋಯ್ತೀನೋ ಇಲ್ವೋ ದೇವಸ್ಥಾನಕ್ಕೆ ಅಂದ್ಕೊಂಡಿದ್ದೆ. ನೋಡ್ತಾ ಇರ್ಬೋದು ನೀವೇ ಜನನ ಎಷ್ಟು ಜನ ಇದ್ದಾರೆ ಅಂತ ಇವತ್ತು. ಹೆಂಗೋ ನಾನು ಮೆಜೆಸ್ಟಿಕ್ಕಿಗೆ ಹೋಗಿದ್ದಕ್ಕೆ ಒಂದು ಸೀಟ್ ಹಿಡ್ದಿದ್ದೀನಿ. ನಾನಿವಾಗ ಹಾಸನ ಹೊಸ ಬಸ್ ಸ್ಟ್ಯಾಂಡಲ್ಲಿದ್ದೀನಿ. ಇಲ್ಲಿ ಕೂಡ ಸಿಟಿ ಬಸ್ಸು ಇಲ್ಲ ಹಳೆ ಬಸ್ ಸ್ಟ್ಯಾಂಡಿಗೆ ಹೋಗೋಕ್ಕೆ. ಇಲ್ಲಿ ವೆಯ್ಟ್ ಮಾಡ್ತಿದ್ದೀನಿ. ಇವಾಗ ನಾನು ಬಂದೆ ಹಳೆ ಬಸ್ ಸ್ಟ್ಯಾಂಡಿಗೆ, ಆಟೋದಲ್ಲಿ ಬಂದಿದ್ದೀನಿ. ನೋಡ್ತಾ ಇರ್ಬೋದು, NR circle ಕಡೆಯಿಂದ ಬಂದರೆ ಫಸ್ಟ್ನೇ ಪ್ಲಾಟ್ಫಾರ್ಮಲ್ಲೇ ಪುರದಮ್ಮನ ದೇವಸ್ಥಾನದ ಬಸ್ ನಿಂತ್ಕೊಳ್ಳುತ್ತೆ. ಇಲ್ಲಿ ನಿಂತಿರೋರೆಲ್ಲ ಎಲ್ಲ ಪುರದಮ್ಮನ ಟೆಂಪಲ್ಗೆ ಹೋಗೋರೆ. ನೋಡಿ ಎಷ್ಟು ಜನ ನಿಂತಿದ್ದಾರೆ. ಭಾನುವಾರ, ಶುಕ್ರವಾರ, ಮಂಗಳವಾರ ಈ 3 ದಿವಸ ದೇವಸ್ಥಾನ ಸ್ವಲ್ಪ ರಶ್ಶೇ ಇರುತ್ತೆ. ಹಂಗಾಗಿ ಜನ ಜಾಸ್ತಿ. ಇವತ್ತು ಫಂಕ್ಷನ್ಗಳು ಜಾಸ್ತಿ ಇದ್ದಾವೆ. ಇವತ್ತು ಒಳ್ಳೆ ದಿನ ಅಂತ ತುಂಬ ಫಂಕ್ಷನ್ಗಳಿದ್ದಾವೆ ದೇವಸ್ಥಾನಗಳಲ್ಲಿ. ಹಂಗಾಗಿ ಇವತ್ತು ಜನ ಜಾಸ್ತಿ. 4-5 ಬಸ್ ಜನ ಇದ್ದಾರೆ. ಬಂದಿರೋದೇ ಬಸ್ಸು ಒಂದು, ಇವಾಗ ಇನ್ನೊಂದು ನೆಕ್ಸ್ಟು ಇನ್ನೊಂದು ಬರುತ್ತೆ. ನಾನು ಅದಕ್ಕೆ ಬಸ್ಸೆಲ್ಲ ಜಾಸ್ತಿ ರಶ್ ಇದ್ದಾವೆ, ಇವರೇ ಹೊಡೆದಾಡ್ತಿದ್ದಾರೆ ಅಂತ ನಾನು ಹೋಗಿಲ್ಲ. ನೆಕ್ಸ್ಟ್ ಬರೋ ಬಸ್ಸಿಗೆ ಹತ್ಕೊಂಡ್ರೆ ಆಯ್ತಾಳೆ ಅಂತ ಸುಮ್ಮನೆ ನಿಂತಿದ್ದೀನಿ ನಾನು. ನೀವು ನೋಡ್ತಾ ಇರ್ಬೋದು ಎಷ್ಟು ಹೊಡೆದಾಡ್ತಿದ್ದಾರೆ ಅಂತ ಬಸ್ ಹತ್ತೋಕ್ಕೆ. ಇವಾಗ ನೆಕ್ಸ್ಟ್ ಇನ್ನೊಂದು ಬರುತ್ತೆ, ಅದಕ್ಕೂ ತುಂಬ್ಕೊಳ್ತಾರೆ ಜನ. ಹಂಗಾಗಿ ನಾನು ಸುಮ್ಮನೆ ನಿಂತಿದ್ದೀನಿ.
ಕೊನೆಗೆ ಇನ್ನೊಂದು ಬಸ್ ಬಂತು, ನಾನು ಹತ್ತಿ ಸೀಟ್ ಇಟ್ಕೊಂಡು ಕೂತಿದ್ದೀನಿ. ನೋಡ್ತಾ ಇರ್ಬೋದು ನೀವು. ಇವತ್ತು ಫಂಕ್ಷನ್ಗಳು ಜಾಸ್ತಿ ಇರೋ ಕಾರಣದಿಂದ ಕಾರುಗಳೆಲ್ಲ ಫುಲ್ಲು ಇದ್ದಾವೆ. ಹಂಗಾಗಿ ಟ್ರಾಫಿಕ್ಕಾಗಿ ಬಸ್ ಹಿಂದೆನೇ ನಿಲ್ಲಿಸ್ತಿದ್ದಾರೆ. ಯಾವಾಗಲೂ ದೇವಸ್ಥಾನ ಒಳಗಡೆನೇ ತೊಗೊಬರ್ತಾರೆ, ಕಾಂಪೌಂಡ್ ಒಳಗಡೆನೇ. ಈ ಸಲ ತುಂಬ 1 ಕಿಲೋಮೀಟ್ರ್ ಹಿಂದೆ ನಿಲ್ಲಿಸ್ತಿದ್ದಾರೆ ಬಸ್ಗಳು. ಹಂಗಾಗಿ 1 ಕಿಲೋಮೀಟ್ರ್ ನಡಿಬೇಕು ಇವತ್ತು. ನಾವು ನಡ್ಕೊಂಡು ಬಂದಿದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಜನ ಇದ್ದಾರೆ ಟೆಂಪಲಲ್ಲಿ ಅಂತ ನೀವು ನೋಡಿ. ನಾನು ಈಗ ಪೂಜೆ ಸಾಮಾನೆಲ್ಲ ತಗೊಂಡು ಇವಾಗ ಕಾಲು ತೊಳ್ಕೊಳಕ್ಕೆ ಹೋಗ್ತಾಯಿದ್ದೀನಿ. ಅಲ್ಲಿಂದ ಟ್ಯಾಂಕ್ ಇದೆಯಲ್ಲ, ಅಲ್ಲೇ ಕೈ ಕಾಲು ತೊಳ್ಕೊಂಡು ಹೋಗ್ಬೇಕು. ಇಲ್ಲಿ ತೆಂಗಿನಕಾಯಿ ಹೊಡಿಬೇಕು. ಇವಾಗ ನಾನು ಫಸ್ಟು ಕೈ ಕಾಲು ತೊಳ್ಕೊತೀನಿ. ತೊಳ್ಕೊಂಡಾಯಿತು. ಇವಾಗ ನಾನು ತೆಂಗಿನಕಾಯಿ ಹೊರ್ಗಡೆನೇ ಹೊಡ್ಕೊಂಡು ಹೋಗ್ಬೇಕು, ದೇವಸ್ಥಾನಗಳೇ ಒಡೆಯಂಗಿಲ್ಲ. ಹಂಗಾಗಿ ಇಲ್ಲಿ ಹೊಡ್ಕೊಳ್ಳೋಣ ಅಂತ ಬಂದೆ. ಇವಾಗ ತೆಂಗಿನಕಾಯಿ ಹೊಡ್ಕೊಂಡಾಯ್ತು. ಇವಾಗ ಲೈನಿಗೆ ನಿಂತ್ಕೊತಿದ್ದೀನಿ, ನೋಡ್ತಾ ಇರ್ಬೋದು ನೀವು. ಅಂದರೆ ಇಲ್ಲಿ ಸ್ವಲ್ಪ ಜಾಸ್ತಿ ಜನ ಇಲ್ಲ, ಹೊರ್ಗಡೆ ಇದ್ದಾರೆ ಜನ. ಇಲ್ಲಿ ಸ್ವಲ್ಪ ಆವಾಗವಾಗಲೇ ಬೇಗ ಬೇಗ ದರ್ಶನ ಆಗ್ತಿದೆ. ಅಲ್ಲಿ ನಿಂತ್ಕೊಳ್ಳೋಕೆ ಬಿಡ್ತಾಯಿಲ್ಲ ದೇವ್ರನ್ನ ನೋಡೋಕ್ಕೆ. ದೇವ್ರನ್ನ ನೋಡ್ಕೊಂಡು ನೋಡ್ಕೊಂಡು ಮುಂದೆ ಹೋಗಿ ಹೋಗಿ ಅಂತ ತಳ್ತಿದ್ದಾರೆ. ಹಂಗಾಗಿ ಬೇಗ ಹೋಗ್ತಿದೆ ಲೈನು.
ಅಣ್ಣ.
ಗಂಧದ ಕಡ್ಡಿ, ಕರ್ಪೂರ, ಅರಿಶಿನ ಕುಂಕುಮ ಅವು ಮೂರನ್ನ ಒಳಗಡೆ ಮಾಡಲ್ಲ, ದೇವಸ್ಥಾನ ಒಳಗಡೆ. ಹಂಗಾಗಿ ನಮಗೆ ಕೊಡ್ತಾರೆ ಹೊರ್ಗಡೆಗೆ. ಅದನ್ನು ನಾವು ತೊಗೊಬಂದು ಇಲ್ಲಿ ಅರಿಶಿನ ಕುಂಕುಮ ಇಲ್ಲಿ ಹಾಕಬೇಕು. ಇಲ್ಲಿ ತುಂಬ ಜನ ಇರೋದ್ರಿಂದ ನಾನು ಸುಮ್ಮನೆ ನೀವು ನೋಡ್ಕೊಂಡು ನಿಂತಿದ್ದೀನಿ. ನೋಡ್ತಾ ಇರ್ಬೋದು ನೀವು, ಇಲ್ಲಿ ಅರಿಶಿನ ಕುಂಕುಮ ಹಾಕಬೇಕು. ಮತ್ತು ಪ್ರಸಾದ ಅಂತ ತಗೊಳ್ಳೋರು ಇಲ್ಲೇ ತೊಗೊಳ್ತಾರೆ, ಬೇರೆ ಬೇರೆ ಭಕ್ತಾದಿಗಳೆಲ್ಲ ತೊಗೊಳ್ತಾರೆ. ನಾವು ತೊಗೊಂಡೆ. ಫಸ್ಟು ಬೇರೆ ತೊಗೊಬಿಟ್ಟು ಆಮೇಲೆ ನಮ್ದು ಹಾಕ್ಬೇಕಿಲ್ಲಿ. ಇಲ್ಲೇ ಪೂಜೆನೂ ಮಾಡೋದಿಲ್ಲೇ ನಾವು, ಒಳಗಡೆ ಮಾಡಿಸಲ್ಲ ಪೂಜೆ. ಗಂಧದ ಕಡ್ಡಿ ಕರ್ಪೂರ ಏನಿರುತ್ತೆ ಅದನ್ನು ಇಲ್ಲೇ ಹಚ್ಚಿ ಇಲ್ಲೇ ಪೂಜೆ ಮಾಡಬೇಕು. ಇಲ್ಲಿ ತ್ರಿಶೂಲ ಇಟ್ಟಿದ್ದಾರೆ, ಹೂವಿನ ಹಾರನೂ ಅವ್ರು ವಾಪಸ್ ಕೊಡ್ತಾರೆ, ಅದನ್ನ ಇಲ್ಲೇ ಹಾಕಬೇಕು. ನಿಂಬೆಹಣ್ಣು ಚುಚ್ಚು ಅಂತ ಚುಚ್ಚುತ್ತಾರೆ ಏನೇನಾರು ಹರಕೆ ಮಾಡಿಕೊಂಡು. ನೋಡ್ತಾ ಇರ್ಬೋದು ನೀವು.
ನಂದು ಎಲ್ಲ ಪೂಜೆ ಆಯಿತು. ಇವಾಗ ಹೊರಗಡೆ ಬರ್ತಾಯಿದ್ದೀನಿ. ಇವಾಗ ನಾನೊಂದು ಈಚಿನ ಮರ ತೋರಿಸ್ತೀನಿ, ನೋಡ್ತಾ ಇರ್ಬೋದು ನೀವು. ಈ ಮರಕ್ಕೆ ಏನಾರ ಹರಕೆ ಇದ್ದರೆ ಅದನ್ನು ಚೀಟಿ ಬರೆದ್ಬಿಟ್ಟು ಇದಕ್ಕೆ ಹೊಡೆದ್ರೆ ಈ ಮರಕ್ಕೆ ನಮ್ಮ ಅಂದ್ಕೊಂಡಿದ್ದಾಗುತ್ತೆ. ನೋಡ್ತಾ ಇರ್ಬೋದು ನೀವು, ನಮ್ಮದೆಲ್ಲ ಮುಗೀತು. ಇವಾಗ ದೇವಸ್ಥಾನ ಮುಂದೆನೇ ನಾಗಮ್ಮ ದೇವರಿದೆ. ನಾನು ಇವಾಗ ಅಲ್ಲಿಗೆ ಹೋಗ್ತಾ ಇದ್ದೀನಿ. ದೇವಸ್ಥಾನ ಮುಂದೆನೇ, ದೂರ ಏನಿಲ್ಲ, ಅದೇ ಕಾಂಪೌಂಡ್ ಒಳಗಡೆನೇ ಇರೋದು. ಇಲ್ಲೂ ಪೂಜೆ ಮಾಡುವಂಥವ್ರು ಮಾಡ್ತಾರೆ, ದೇವರಿಗೆ ಹಾರ ಹಾಕಿ ಪೂಜೆ ಮಾಡುವಂಥವ್ರು ಮಾಡ್ತಾರೆ. ನೋಡ್ತಾ ಇರ್ಬೋದು ನೀವು. ದೇವರಿಗೆ ಮರಿ ಕುಯ್ದು ತಳಿಗೆ ಕೊಡೋ ಅಂಥವರೆಲ್ಲ ದೇವಸ್ಥಾನ ಒಳಗಡೆ ಕೊಡಲ್ಲ. ಇಲ್ಲಿ ನೋಡ್ರಿ, ಇಲ್ಲಿ ಕಾಣಿಸ್ತಿದೆಯಲ್ಲ, ಇಲ್ಲಿ ಹೊರಗಡೆ ಕೊಡೋದು. ತಳಿಗೆ ಕೊಡೋ ಅಂಥವ್ರು ಇವರೆಲ್ಲ ಕ್ಯೂ ನಿಂತಿರೋದು. ದೇವರಿಗೆ ತಳಿಗೆ ಕೊಡೋಕೆ ಹಿಂಗೆ ಕ್ಯೂ ನಿಂತಿದ್ದಾರೆ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ ಪ್ಲೀಸ್.